ಸರ್, ಇದೇನೋ ಪ್ರಾಣಿ ತರ ಅನ್ಸ್ತಿಲ್ಲ.
ಇಟ್ಕೊಳ್ಳಿ, ಗಟ್ಟಿಯಾಗಿ ಇಟ್ಕೊಂಬೇಡಿ, ಓಪನ್ ಆಗಿರ್ಲಿ. ಈ ಕೈನ ಹಿಂಗಿಡಿ, ಹಾ ಹಂಗೆ ಓಪನ್ ಆಗಿರ್ಲಿ ಕೈ,
ಹಾ, ನೋಡಿ. ಹಾ, ಓಕೆ.
ಸ್ಮೂತ್ ಆಗಿ ಇಟ್ಕೊಳ್ಳಿ.
ಬಟ್ ಇದೇನ್ ಅನ್ಸ್ತಿದೆ ಗೊತ್ತಾ, ಟಿವಿಲಿ ಎಲ್ಲಾ ಕಡೆ ನೋಡ್ತೀವಲ್ಲ, ಅದ್ ಸ್ವಲ್ಪ ವಾಟರ್ ಇಶ್ ತರ ಅಥವಾ ಶೈನಿಂಗ್ ತರ ಇರುತ್ತೆ ಅದಕ್ಕೆ.
ಹೌದು, ಯೂಶಲಿ ಎಸ್, ನಾನು ಈ ಒಂದು ಹೇಳ್ತಿದ್ದೆ when I start the session in main arena, ಜನರು touch and feel ಅನ್ನೋದು ಕಾನ್ಸೆಪ್ಟ್ ಏನಕ್ಕೆ ಬಂತು ಅಂದ್ರೆ, ನಮ್ ಕಣ್ಣಿಗೆ ನೋಡೋದು ಒಂಥರ ಇರುತ್ತೆ, ಕೈಯಲ್ಲಿ ಮುಟ್ಟಿದ್ರೆ ಒಂಥರ ಇರುತ್ತೆ.
ಹ್ಮ್. ಹಾ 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 ಹಾ.
ಹಾವುಗಳು, ಈ ಉಡಗಳು ಅಥವಾ lizards ಎಲ್ಲವೂ ನಾವು ನೋಡಿದ ತಕ್ಷಣ ವೈಲ್ಡ್ ಅಲ್ಲಿ ನೋಡಿದ್ರೆ ಶೈನಿಂಗ್ ಆಗ್ತಾ ಇರೋ ತರ, ಅಥವಾ ಬಾಡಿ ಅವ್ರಿಗೆ ಬಿಸಿಲು ಬಿದ್ದಾಗ ಒಂಚೂರು ಶೈನ್ ಆಗ್ತಿರೋ ತರ ಕಾಣುತ್ತೆ.
ಓಕೆ. ಹಾ ಹಾ. ಹ್ಮ್ ಹ್ಮ್.
ಸೊ ಯೂಶಲಿ ನಮ್ ಕಣ್ಣು ಕಾಣೋದು ಅದು light deception from the sunlight ಅಥವಾ ಕ್ಯಾಮ್ರಾ ಸೆಟ್ಟಿಂಗ್ಸು ಬೇರೆ ಏನಾದ್ರು.
okay.
ನೀವು ಲೈವ್ ಆಗಿ ನೋಡಿದ್ರು ಕೂಡ ಹಾವು ಹರ್ಕೊಂಡು ಹೋಗ್ತಾ ಇದ್ರೆ ಸನ್ಲೈಟ್ ಬಿದ್ದಾಗ ಸುಮ್ಮನೆ ಏನೋ ಶೈನಿಂಗ್ ಆಗಿ ಹಿಂಗ್.
ಅದು ಇದೇ ತರ.